ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು, ಜೀವನ ಸಂಗಾತಿಯ ದಿನಾಂಕಗಳು, ಇನ್ನು ಮತ್ತಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಇಪ್ಪತ್ತೊಂಬತ್ತು ಅಂತಕ್ಕಂಥ ಜನ್ಮ ದಿನಾಂಕ ಎರಡು ಚಂದ್ರನಿಗೆ ಬರುತ್ತೆ, ಒಂಬತ್ತು ಕುಜನಿಗೆ ಬರ್ತದೆ. ಎರಡನ್ನು ಸೇರಿದಾಗ ಸೇರಿಸಿದಾಗ ಮತ್ತೆ ಅದು ಎರಡಕ್ಕೆ ಬರ್ತದೆ. ಅಂದರೆ ಇಪ್ಪತ್ತೊಂಬತ್ತನ್ನು ಕೂಡಿದಾಗ ಹನ್ನೊಂದು ಬರ್ತದೆ, ಹನ್ನೊಂದನ್ನು ಮತ್ತೆ ಕೂಡಿದಾಗ ಎರಡೇ ಬರ್ತದೆ. ಅಂದರೆ ಚಂದ್ರನ ಪ್ರಭಾವ ಈ ಜನ್ಮ ದಿನಾಂಕದವರಲ್ಲಿ ಜಾಸ್ತಿ ಇರ್ತದೆ. ಈ ಚಂದ್ರನ ಪ್ರಭಾವದಿಂದ ಇವರಲ್ಲಿ ಒಂಥರ ಹಠ ಜಾಸ್ತಿ, ಸೀಕ್ರೆಟ್ ನಿಲ್ಲಲ್ಲ, ಯಾವಾಗಲೂ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೊತಕ್ಕಂಥ ಅವಕಾಶಗಳು ಜಾಸ್ತಿ ಇರ್ತದೆ. ಇವರಿಗೆ ಯಾವಾಗಲೂ ಕಲ್ಪನಾ ಪ್ರಪಂಚದಲ್ಲಿ ವಿಹರಿಸುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಒಳ್ಳೆ ಬಟ್ಟೆ ಆಗಬೇಕು, ಒಳ್ಳೆ ತಿಂಡಿ ಆಗಬೇಕು, ತಿರುಗಾಡಬೇಕು, ಇವರನ್ನು ಫ್ರೆಂಡ್ ಸರ್ಕಲ್ ಹೊಗಳ್ಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ ಇರ್ತದೆ. ಇವರಿಗೆ ಅಲಂಕಾರ ಪ್ರಿಯರು, ಸೌಂದರ್ಯ ಪ್ರಿಯರು ಮತ್ತು ಮಾತಿನ ಮಲ್ಲರು ಅಂತೇಳಿ ಕರೆದ್ರೂ ತಪ್ಪೇನಿಲ್ಲ. ಇವರ ಉಡುಗೆ ತೊಡುಗೆ ಯಾವಾಗಲೂ ಚೆನ್ನಾಗಿರಬೇಕು, ಒಳ್ಳೆ ಊಟ ತಿಂಡಿ ಬೇಕು, ಮತ್ತು ಫ್ರೆಂಡ್ ಸರ್ಕಲಲ್ಲಿ ಹೈಲೈಟಲ್ಲಿ ಇರಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ ಇರ್ತದೆ. ಪ್ರಯಾಣಗಳನ್ನು ಮಾಡೋದ್ರಲ್ಲಿ ಆಸಕ್ತಿ ಇವರಿಗೆ ಜಾಸ್ತಿ ಇರುತ್ತೆ. ಹಾಗೆ ಸಾರ್ವಜನಿಕವಾಗಿ ಏನಾದರೂ ಹೆಸರು ಮಾಡಬೇಕು ಅಂತಕ್ಕಂಥ ಅಭಿಲಾಷೆಯೂ ಇರ್ತದೆ. ಇವರಿಗೆ ಮಕ್ಕಳಂದರೆ ಪಂಚಪ್ರಾಣ ಪಂಚಪ್ರಾಣ, ಸಂಗೀತ, ಡ್ಯಾನ್ಸ್, ಹಾಗೆ ಕಲೆ, ಚಿತ್ರಕಲೆ, ಆರ್ಟಿಸ್ಟ್ ಇನ್ನು ಮುಂತಾದ ವೃತ್ತಿಗಳನ್ನು ಮಾಡ್ಬೋದು. ಬ್ಯೂಟಿ ಪಾರ್ಲರ್ ಮಾಡ್ಬೋದು, ಪಾಕಶಾಲೆ ಅಂದರೆ ಅಡಿಗೆಗೆ ಸಂಬಂಧಪಟ್ಟ ತಿಂಡಿ ತಿನಿಸುಗಳು, ಬೇಕರಿ ವ್ಯಾಪಾರ, ಇನ್ನು ಮುಂತಾದಂಥ ವ್ಯವಹಾರಗಳನ್ನು ಮಾಡಲಿಕ್ಕೆ ಇವರಿಗೆ ಅವಕಾಶ ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಲ್ಲಿ ಸೀಕ್ರೆಟ್ ನಿಲ್ಲೋದಿಲ್ಲ. ಬಿಳಿಯ ಬಣ್ಣದ ವಸ್ತ್ರಗಳು ಇವ್ರಿಗೆ ತುಂಬ ಶುಭಪ್ರದ. ಇದರ ಜೊತೆಯಲ್ಲಿ ಹಳದಿ ಬಣ್ಣದ ವಸ್ತ್ರವು ಹಾಗೂ ಕೆಂಪು ಬಣ್ಣದ ವಸ್ತ್ರಗಳು ಸಹ ಶುಭಪ್ರದವಾಗಿ ಇರ್ತದೆ. ಇವರಿಗೆ ಚಂದ್ರನ ಪ್ರಭಾವ ಜಾಸ್ತಿ ಇರೋದ್ರಿಂದ ಯಾವಾಗಲೂ ಮಾತೃ ಹೃದಯ ಇವರಲ್ಲಿ, ಅಂದರೆ ತಾಯಿ ಅಂತ ಒಂದು ಒಳ್ಳೆಯ ಮನಸ್ಸು ಯಾವಾಗಲೂ ಇರ್ತದೆ. ಮಕ್ಕಳನ್ನು ಕಂಡ್ರೆ ತುಂಬ ಪ್ರೀತಿ ಜಾಸ್ತಿ. ಬೇರೆಯವರಿಗೆ ಸಲಹೆಯನ್ನು ಕೊಡಬೇಕಾದ್ರೂ ಅಷ್ಟೇ ನಿಷ್ಕಲ್ಮಸ ಮನಸ್ಸು ಇವರಲ್ಲಿ ಇರ್ತದೆ. ಇವರ ಒಂದು ಸಮಸ್ಯೆ ಏನು ಅಂತಂದರೆ, ಕೆಲವೊಂದು ಸಲ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಹೋಗ್ತಾರೋ ಅದನ್ನು ಅರ್ಧದಲ್ಲೇ ಬಿಟ್ಟು ಮತ್ತೆ ಬೇರೆ ಒಂದು ಕಾರ್ಯಕ್ಕೆ ಕೈ ಹಾಕುವ ಅವಕಾಶ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಉತ್ತಮ. ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತೆಂಟು, ನಲವತ್ತೇಳು, ಐವತ್ತ ಆರು, ಅರವತ್ತೈದು ಈ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ವಿವಾಹಾದಿ ಕಾರ್ಯ ಅಂದರೆ ಇಪ್ಪತ್ತನೇ ವರ್ಷ ಅಥವಾ ಇಪ್ಪತ್ತೊಂಬತ್ತನೇ ವರ್ಷ ವಿವಾಹಾದಿ ಕಾರ್ಯಗಳಿಗೆ ಶುಭವಾಗಿ ಇರ್ತದೆ. ಮನೆ ಕಟ್ಟೋದಾಗಿರ್ಬೋದು, ವಾಹನ ತೆಗೆಯೋದಾಗಿರ್ಬೋದು, ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಅತ್ಯಂತ ಶುಭಪ್ರದವಾಗಿರೋದ್ರಿಂದ ಈ ವರ್ಷಗಳನ್ನು ಬಳಕೆ ಮಾಡ್ಕೋಬೋದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಮಿತ್ರ ಸಂಖ್ಯೆಗಳು ಅಂತಕ್ಕಂಥದ್ದಾಗಿ ನೋಡಿದರೆ ಅಥವಾ ಜೀವನ ಸಂಗಾತಿಯ ಸಂಖ್ಯೆಗಳು ಅಂತ ನೋಡೋದಾದರೆ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರ ಜನ್ಮ ದಿನಾಂಕ, ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರು, ಹಾಗೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಾರೆ. ಈ ಜನ್ಮ ದಿನಾಂಕದವರಿಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇವರು ಯಾರನ್ನೂ ಶತ್ರು ಮಾಡೋದಿಲ್ಲ. ಆದರೆ ಇವರ ಜನ್ಮ ದಿನಾಂಕದ ಪ್ರಕಾರ ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವರು, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕದವರು, ಏಳು, ಹದಿನಾರು, ಇಪ್ಪತ್ತೈದರ ಜನ್ಮ ದಿನಾಂಕದವರು ನೆಗೆಟಿವ್ ಆಗ್ತಾರೆ, ಶತ್ರುಗಳಾಗ್ತಾರೆ. ಇವರ ಜೊತೆ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಈ ಜನ್ಮ ದಿನಾಂಕದವರಿಗೆ ಪೂರ್ವ ದಿಕ್ಕು, ಉತ್ತರ ದಿಕ್ಕು, ವಾಯುವ್ಯ ದಿಕ್ಕು ಶುಭಪ್ರದವಾಗಿ ಇರ್ತದೆ. ಪಶ್ಚಿಮ ದಿಕ್ಕು ಅಷ್ಟೊಂದು ಶುಭಪ್ರದ ಅಲ್ಲ. ದಕ್ಷಿಣ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದ. ಇನ್ನು ಶುಭ ದಿನಗಳು ಅಂತ ನೋಡೋದಾದರೆ ಈ ಜನ್ಮ ದಿನಾಂಕದವರಿಗೆ ಸೋಮವಾರ, ಮಂಗಳವಾರ, ಗುರುವಾರ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇವರು ತಂಪು ಪಾನೀಯಗಳು, ಹಾಲಿನ ವ್ಯಾಪಾರ, ಐಸ್ ಕ್ರೀಮ್ ಇನ್ನು ಮುಂತಾದ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ಲಾಭವನ್ನು ಪಡೀಲಿಕ್ಕೆ ಅವಕಾಶಗಳು ಜಾಸ್ತಿ ಇದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.